ಇವತ್ತು ನಮ್ಮ ಫಾರೆಸ್ಟ್ ಮಿನಿಸ್ಟರ್ ಈಶ್ವರ್ ಖಾಂಡ್ರೆ ಮತ್ತು ಅನಿಲ್ ಚಿಕ್ಕಮದು ಎಚ್ ಡಿ ಕೋಟೆ ಎಮ್ ಎಲ್ ಎ ಮತ್ತು ನಮ್ಮ ಪ್ರಸಾದ್ ಅವರು ಎಚ್ ಡಿ ಗುಂಡ್ರಪೇಟೆ ಎಮ್ ಎಲ್ ಎ ಅವರು ನಮ್ಮ ಫಾರೆಸ್ಟ್ ಸೀನಿಯರ್ ಆಫೀಸರ್ ಜೊತೆಗೆ ಒಂದು ಮೀಟಿಂಗ್ ಮಾಡಿದ್ದಾರೆ ಬಂದಿಪೂರೊಳಿಗೆ ಯಾಕೆ ಈ ಥರ ಆಗ್ತಿದೆ ಬಂದಿಪುರವಳಿಗೆ ಇಷ್ಟು ಯಾಕೆ ತೊಂದರೆ ಆಗ್ತಿದೆ ಹುಲಿಗಳು ಭಾಳ ತೊಂದರೆ ಆಗ್ತಿದೆ ಆಲ್ರೆಡಿ ನೆನ್ನೆ ಎಲ್ಲರಿಗೂ ಗೊತ್ತಿರೋ ವಿಷಯ ಉಳ್ಳೂರು ಅಂದರೆ ಹುಂಡಿಯೊಳಗೆ ಒಬ್ಬರನ್ನ ದಾಳಿ ಮಾಡಿ ಟೈಗರ್ ಅಟ್ಯಾಕ್ ಮಾಡಿ ಅವರು ತೀರೋದ್ರು ಆಮೇಲೆ ಅದಕ್ಕಿಂತ ಮುಂಚೆ ನಾಲ್ಕು ದಿವಸದ ಮುಂಚೆನೇ ಅದೇ ಜಾಗ ನುಗು ವೈಲ್ಡ್ ಲೈಫ್ ಸ್ಯಾಂಕ್ಚುರಿ ಇನ್ನೊಬ್ಬರಿಗೆ ಅಟ್ಯಾಕ್ ಆಗಿ ಇದರಿಂದ ಅವ್ರಿಗೆ ಅಪಾಯ ಗಾಯ ಗಾಯ ಆಗಿ ಅವ್ರ ಕಣ್ಣೆಲ್ಲ ಹೋಗಿ ಅವರು ಇನ್ನೂ ರಿಕವರಿ ಒಳಗಿದ್ದಾರೆ ಸೊ ಟೈಗರು ಎಲ್ಲ ಕಡೆನೂ ಆಚೆ ಇದೆ ಆಮೇಲೆ ಈ ಸೀಸನ್ ಮೇಟಿಂಗ್ ಸೀಸನ್ ಇರೋದ್ರಿಂದ ಇನ್ನೂ ಈಗಗಳ ಆಚೆ ಕಾಣ್ತಿದೆ ಊರ ಕಡೆ ಬಂದು ಬಂದು ಇದೆ ಅದು ಎಲ್ರಿಗೂ ಗೊತ್ತಿರೋ ವಿಷಯನೇ ಬಟ್ ಇದು ಯಾಕೆ ಈ ಥರ ಇದೆ ಅಂದರೆ ನಾವು ಡೈರೆಕ್ಟಾಗಿ ಹೇಳಬೇಕಂದ್ರೆ ನಮ್ಮ ವನ್ಯಜೀವಿ ಮಿನಿಸ್ಟ್ರಿಗೆ ಹೇಳಬೇಕು ನಾವು ನಿಮಗೆ ಮಾಹಿತಿ ಕೊಡ್ತಾನೇ ಇದ್ದೀವಿ ನಿಮಗೆ ರೈತರಿಗೆ ಇಷ್ಟು ತೊಂದರೆ ಆಗ್ತಿದೆ ನಿಮ್ಗೆ ನಿಮಗೆ ಪದೇ ಪದೇ ನಾವು ಹೇಳ್ತಾ ಇದ್ದೀವಿ ಒಂದು ಕಡೆ ಬರ್ತಿದೆ ಟೈಗರ್ಗಳು ಒಂದು ಕಡೆ ಬರ್ತಿದೆ ಅಂದ್ಬಿಟ್ಟು ನಿಮಗೆ ಮಾಹಿತಿ ಕೊಡ್ತಾ ಇದ್ದೀವಿ ಏನಕ್ಕೂ ಆಗ್ತಾ ಇದೆ ಅಂಟು ಹೇಳ್ತಾ ಇದ್ದೀವಿ ನಿಮಗೆ ಹೇಳ್ತಾ ಇದ್ದೀವಿ ನಿಮ್ಮ ಸೀನಿಯರ್ ಆಫೀಸರಲ್ಲಿ ಪ್ರಭಾಕರನ್ ಅವರು ನಾಟಕ ಆಡಿಕೊಂಡು ಕ್ರಿಕೆಟ್ ಆಡಿಕೊಂಡು ನಮ್ಮ ರೈತರನಿಗೆ ಮಾತೆ ಕೇಳಿದ್ರು ಅವ್ರು ಇಷ್ಟ ಬಂದಂಗೆ ರೈತರಿಗೆ ಒಂಥರ ದಾದಗಿರಿ ಮಾಡ್ಕೊಂಡು ಕೂತಿದ್ದಾರೆ ರೈತರಿಗೆಲ್ಲ ಬೇಜಾರಿದೆ ಇಷ್ಟೆಲ್ಲ ಟೈಗರ್ ಗಲಾಟೆಗಳಾಗ್ತಿದ್ರು ಅವ್ರು ಕೇಳಬೇಕಾರೆ ಅವ್ರ ಫೀಲ್ಡ್ಗೂ ಬರೋಲ್ಲ ಅಂದ್ಬಿಟ್ಟು ಬೊಮ್ಲಾಪುರ ಒಳಗೇನಾಯಿತು ಜನನ ಕೂಡ ಹಾಕ್ಬಿಟ್ಟಿದ್ರು ಫಾರೆಸ್ಟ್ ಸ್ಟಾಫ್ನ ಯಾಕೆ ಜನ ಬೊಮ್ಲಾಪುರ ಜನ ರೈತರು ಬೇ ಬೇಸರಾಗಿಯೇ ಅವ್ರು ಮಾಡಿದ್ದು ಬೇರೆ ಏನಕ್ಕೂ ಎಲ್ಲ ಸೀನಿಯರ್ ಆಫೀಸ್ ಯಾರಾಗ್ ಬರ್ತಿಲ್ಲ ಅಂದ್ಬಿಟ್ಟು ಅವ್ರು ಮಾಡಿದ್ರು ಅದೇ ನಮಗೂ ಒಳ್ಳೆ ಎಕ್ಸಾಂಪಲ್ ಇತ್ತು ಅದಾಗಿದ್ಮೇಲೆ ಅಲ್ಲಿ ರೈತರಿಗೂ ಇವ್ರಿಗೆ ಕೇಸ್ಗಳಾಯಿತು ಈ ಕಡೆನೂ ಆಯಿತು ಆ ಕಡೆನೋ ಆಯಿತು ಈ ಥರ ಎಲ್ಲ ಇರಬೇಕಾರು ನೀವು ಫಾರೆಸ್ಟ್ ಆಗಿ ನೀವು ಏನು ಆ್ಯಕ್ಷನ್ ತಗೊಂಡಿಲ್ಲ ಈ ಐ ಎಫ್ ಎಸ್ ಐ ಎಫ್ ಎಸ್ ಇಂಡಿಯನ್ ಫಾರೆಸ್ಟ್ ಸರ್ವಿಸು ಇವ್ರನ್ನ ಮುಟ್ಟೋಕ್ಕಾಗಲ್ಲ ಅಂದರೆ ಈ ಐ ಎಫ್ ಎಸ್ ಅವರು ಇದೇ ಮಾಡೋದು ನಮಗೆ ಭಾಳ ಗೌರವ ಇದೆ ಐ ಎಫ್ ಎಸ್ ಬಗ್ಗೆ ಬಟ್ ಇಂಥವರು ಈ ಥರ ಬಂದು ಇವತ್ತು ನಿಮ್ಗೆ ಆಗಿರೋ ಏನು ವಿಷಯ ಅಂದರೆ ರೈತರು ನೊಂದೋಗಿ ಹೋಗಿ ನಿಮ್ಮ ಹತ್ರ ಬಂದು ಗಲಾಟೆ ಮಾಡಿದ್ದಾರೆ ಅವ್ರು ಹೇಳಿದ್ರು ಒಂದು ತಪ್ಪಿಲ್ಲ ಅಷ್ಟೆಲ್ಲ ಮಟ್ಟಕ್ಕೆ ಟೈಗರ್ ಅಟ್ಯಾಕ್ ಆಗ್ತಿದೆ ಆನೆ ತೊಂದರೆ ಇರಬೇಕಾರೆ ಅವ್ರಿಗೆ ಎಷ್ಟೊಂದು ಸವಿಸ್ಕೊತಾರೆ ಅವರು ನೋವನ್ನು ಅವರು ಹೇಳಿಕೊಂಡು ಸ್ವಲ್ಪ ಇದಾಗಿ ಹೇಳಿದ್ದಾರೆ ನಿಮಗೆ ಆಗಿರೋದು ಇವತ್ತು ಯಾರಿಂದ ಅಂದರೆ ನಿಮ್ಮ ಫಾರೆಸ್ಟ್ ಸ್ಟಾಫಿಂದ ಫಾರೆಸ್ಟ್ ಇವರಿಂದ ನಿಮಗೆ ನಾವು ಹೇಳಬೇಕು ಈಶ್ವರ ಕಂಡ್ರೆ ಅವರೇ ನೀವು ಒಳ್ಳೆ ಜನ ನಮಗೆ ನಿಮ್ಮ ಮೇಲೆ ಭಾಳ ಗೌರವ ಇದೆ ನಮ್ಗೆ ಗೊತ್ತು ನೀವು ಒಳ್ಳೆ ಕೆಲಸ ಮಾಡ್ತಿದ್ದೀರ ಅಂದ್ಬಿಟ್ಟು ಬಟ್ ಏನಾಗ್ತಿದೆ ಆಗ್ತಿದೆ ಬಂದೀಪುರೊಳಗೆ ಅಂದರೆ ನೀವು ಒಂದು ಒಳ್ಳೆ ಆಫೀಸರು ಎ ಸಿ ಎಫ್ನ ನೀವು ಯಾರೋ ಒಂದು ಫಾಲ್ಸ್ ಅಲಿಗೇಷನ್ ಮಾಡಿ ಅವ್ರನ್ನ ದಿಢೀರಂಬ್ಬಿಟ್ಟು ನೀವು ಟ್ರಾನ್ಸ್ಫರ್ ಮಾಡ್ತೀರಾ ಅವ್ರು ಫಸ್ಟ್ ಒಂದು ಟ್ರಾನ್ಸ್ಫರ್ ಮಾಡಿದ್ರು ಎಲ್ಲ ಸೇರಿ ಮಾಫಿಯಾ ಸೇರ್ಬಿಟ್ಟು ಅಲ್ಲಿ ಬಂದೀಪುರ್ ಮಾಫಿಯಾ ಇದೆ ಆರೋಪಗಳು ಮತ್ತು ಸಿ ಎಫ್ ಸೇರಿಕೊಂಡು ನಾನು ಆರೋಪ ಮಾಡ್ತಾಯಿದ್ದೀನಿ ಸೀರಿಯಸ್ ಆಗಿ ಇದನ್ನ ಚಾಲೆಂಜ್ ಮಾಡ್ಬೋದು ಎಲ್ಲಿ ಬೇಕಾದ್ರು ನಾವು ತರ್ತೀವಿ ಇದನ್ನು ನೀವು ಅವ್ರನ್ನ ದಿಢೀರನ್ಬಿಟ್ಟು ಅವ್ರು ಯಾರೋ ಎಮ್ ಎಲ್ ಎ ಹೇಳ್ಬಿಟ್ರು ಈ ಆರ್ ಎಫ್ ಓಗಳೆಲ್ಲ ಗ್ಯಾಂಗ್ ಮಾಡ್ಕೊಂಡು ಅವ್ರನ್ನ ಕಳಿಸ್ಬಿಟ್ರು ಅಂದ್ಬಿಟ್ಟು ಅವ್ರು ನೀವು ಅವ್ರ ಮೇಲೆ ಯಾರೋ ಏನೋ ಆರೋಪ ಮಾಡಿದ್ರು ಅಂದ್ಬಿಟ್ಟು ಕಳಿಸ್ತೀರಿ ಅದೇ ಎ ಸಿ ಎಫ್ ಸತೀಶ್ ಅವರು ಆರ್ ಎಫ್ ಒಗಳ ಮೇಲೆ ಕೊಟ್ಟಿದ್ದಾರಲ್ಲ ಆ್ಯಕ್ಷನ್ ಆ್ಯಕ್ಷನ್ ತೊಗೊಂಡಿರೋ ಯಾಕೆ ತೊಗೊಂಡಿಲ್ಲ ನಿಮ್ಮ ಕನ್ಸರ್ವೇಟ್ರ್ ಆಫ್ ಫಾರೆಸ್ಟು ಯಾರೋ ಒಬ್ಬರು ಹೇಳ್ಬಿಟ್ರು ಅಂದ್ಬಿಟ್ರು ಅವ್ರ ಮೇಲೆ ಆ್ಯಕ್ಷನ್ ತೊಗೊಂಡು ಅವ್ರನ್ನ ಕೂಡಲೇ ಮಾಡಿದ್ದೀರಾ ಅಲ್ಲಿ ಈಗಲೂ ಜನ ಕೂತಿದ್ದಾರೆ ಟ್ರಾನ್ಸ್ಫರ್ ಆರ್ಡ್ರ್ ಆಗಿದೆ ಮೂಮೆಂಟ್ ಆರ್ಡ್ರ್ ಆಗಿದೆ ಇನ್ನೂ ಕೂರ್ಸಿದ್ದೀರ ನೀವು ಅಲ್ಲಿ ಅದನ್ನೇ ಆಗ್ತಿರೋದು ನುಗ್ಗುಗಳಿಗೆ ಟೈಗರ್ ಅಟ್ಯಾಕ್ ಆಗಿದೆ ಇಬ್ಬರಿಗೆ ದಾಳಿ ಆಗಿದೆ ಇಬ್ಬರು ರೈತರಿಗೆ ತೊಂದರೆ ಆಗಿದೆ ಸೊ ನೀವು ಸರಿಯಾಗಿ ಆ್ಯಕ್ಷನ್ ತೊಗೊಂಡ್ರೆ ನಡೆಯುತ್ತೆ ಆ ನಿಮ್ಮ ಬೇರೆ ಎಮ್ ಎಲ್ ಎ ಚಿಕ್ಕ ಮದುವರ್ಗೂ ಹೇಳಬೇಕು ನೀವು ಜ ಪರವಾಗಿರಿ ರೈತರು ಪರವಾಗಿರಿ ಈ ಫೋಗಳು ಅವ್ರ ಜೊತೆ ಆಟ ಆಡ್ಕೊಂಡು ಕೂತ್ಕೊಂಡ್ರೆ ಹಿಂಗೆ ಆಗೋದು ನಿಮ್ಮದು ಇದರೊಳಗೆ ಒಂದು ಪಾ ಪಾಲಿದೆ ಇದೆ ಎಲ್ರಿಗೂ ಹೇಳಬೇಕು ನಿಮಗೆ ಹೇಳಲೇಬೇಕು ಹಂಡ್ರೆಡ್ ಪರ್ಸೆಂಟ್ ಹೇಳಬೇಕು ಯಾವತ್ತೇ ಬೇಕಾದ್ರೆ ನಾವು ಮುಂದೆ ಬಂದು ಹೇಳ್ತೀವಿ ನಿಮ್ಮ ಜೊತೆ ಬೇಕಾದ್ರೆ ಕೂತ್ಕೊಂಡು ಮಾತಾಡಿ ಏನಾಗಿದೆ ಅಂತ ತಿಳಿಸ್ತೀವಿ ನಿಮಗೆ ಇವತ್ತು ಆಗಿರೋದು ಎಷ್ಟಕ್ಕೆ ಅಂದರೆ ಎಲ್ಲ ಕಡೆನೂ ಟೈಗರ್ಗಳಿದೆ ಊರು ಜನಕ್ಕೆ ತೊಂದರೆ ಆಗ್ತಿದೆ ರೈತರಿಗೆ ಏಟು ಬಿದ್ದು ಜನ ಸಾಯ್ತಿದ್ದಾರೆ ಇದ್ರೊಳಗೆ ನೀವು ಇವ್ರನ್ನ ಪ್ರೊಟೆಕ್ಷನ್ ಮಾಡ್ಕೊಂಡು ಕೂತಿದ್ದೀರಾ ಕೆಲವರು ಆಫೀಸರ್ಗಳೆಲ್ಲ ಲೂಟ್ ಮಾಡ್ಕೊಂಡು ಕೂತಿದ್ದಾರೆ ನಾವು ಮಾಹಿತಿ ಕೊಟ್ಟಿದ್ದೀವಿ ನಿಮ್ಮ ಫಿನ್ ಮಿನಿಸ್ಟ್ರಿಗೆ ಈ ಥರ ಸಿವಿಲ್ ವರ್ಕ್ಸ್ ಬಂದಿಪುರ್ ಟೈಗರ್ ಕನ್ಸರ್ವೇಷನ್ ಫೌಂಡೇಶನ್ ದುಡ್ಡು ಕದೀತಿದ್ದಾರೆ ಗ್ರಾಸ್ಲ್ಯಾಂಡ್ಸ್ ಮಾಡ್ಕೊಂಡು ಗ್ರಾಸ್ಲ್ಯಾಂಡ್ನ ಇರೋ ಫ್ಲೋರಾಫ್ ಆನ ಎಂಡೆಮಿಕ್ ಸ್ಪೀಶ್ನ ಹಾಳು ಮಾಡ್ಕೊಂಡು ಕೂತಿದ್ದಾರೆ ಅಂದ್ಬಿಟ್ಟು ಬರೆದು ನಾವು ಮಾಹಿತಿ ಕೊಟ್ಟಿದ್ದೀವಿ ಆಮೇಲೆ ಹೇಳ್ತಾನೇ ಇದ್ದೀವಿ ದಿನಗಟ್ಟಲೆ ರೈತರಿಗೆ ತೊಂದರೆ ಆಗ್ತಿದೆ ರೈತರು ಬೇಸರ ಇದ್ದಾರೆ ಅಂಬಿಟ್ಟು ಹೇಳಿದ್ರೂ ನೀವು ಯಾವ ಆ್ಯಕ್ಷನ್ ತೊಗೋತಿಲ್ಲ ಇಲ್ಲಿರೋ ಸೀನಿಯರ್ ಆಫೀಸರ್ಗಳು ಏನು ಕರ್ಡ್ಯಾಕಾಯ್ ನಿಂತಿದ್ದಾರಾ ನಮ್ಮ ಅರಣ್ಯ ಭವನಗಳಿಗೆ ಬರಿತಾನೆ ಇರ್ತೀವಿ ಹಿಂಗೆ ನಡೀತಿದೆ ಏನೋ ಮಾಡಿ ಅಂದ್ಬಿಟ್ಟು ಯಾರಿಗೂ ಏನು ನರ ಇಲ್ವ ಒಂದು ಸೀನಿಯರ್ ಆಫೀಸರು ಪಿ ಸಿ ಸಿ ಬಂದ್ಬಿಟ್ಟು ಅವರು ಇವ್ರ ಮೇಲೆ ಜೂನಿಯರ್ಸ್ ಮೇಲೆ ಆ್ಯಕ್ಷನ್ ತೊಗೊಳಕ್ಕಾಗಲ್ವ ಇವತ್ತು ನಮ್ಮ ಈಶ್ವರ್ ಖಾಂಡ್ರೆಗೆ ಇದು ಹಾಗಿರೋ ವಿಷಯ ಹೇಳ್ಬೇಕಂದ್ರೆ ಇವ್ರುಗಳೆಲ್ಲ ಇದ್ರಕ್ಕ ಇರೋದು ನಮ್ಮಿಂದ ಇವ್ರಿಗೆ ಹೇಳ್ಬೇಕಂದ್ರೆ ಸೀನಿಯರ್ ಆಫೀಸರ್ಸ್ಗೆ ದಯವಿಟ್ಟು ಸ್ವಲ್ಪ ಸೀರಿಯಸ್ಸಾಗಿ ಕೆಲಸ ಮಾಡಿ ರೈತರಿಗೆ ತೊಂದರೆ ಇದೆ ಊರು ಜನಕ್ಕೆ ತೊಂದರೆ ಇದೆ ಅಲ್ಲಿ ಅದು ಬಿಟ್ಬಿಟ್ಟು ಇವರುಗಳು ಇವರು ಐ ಎಫ್ ಎಸ್ಸು ಐ ಎಫ್ ಎಸ್ ಅಂದ್ಬಿಟ್ಟು ಪ್ರೊಟೆಕ್ಷನ್ ಕೂತ್ಕೊಂಡಿದ್ರೆ ಇದೇ ಆಗೋದು ಐ ಎಫ್ ಎಸ್ಸಿಂದ ಓಕೆ ನಮ್ಗೆ ಗೌರವ ಇದೆ ಎಂಥ ಒಳ್ಳೆ ಆಫೀಸರ್ಗಳಿದ್ದಾರೆ ನಾವು ನೋಡಿದ್ದೀವಿ ಒಳ್ಳೊಳ್ಳೆ ಆಫೀಸರ್ಗಳು ಬಟ್ ಇಂಥವ್ರು ಬಂದ್ಬಿಟ್ಟು ದಿನಗಟ್ಟಲೆ ಪ್ರಾಬ್ಲಮ್ ಆಗ್ತಿದೆ ಅಂದರೆ ಏನಕ್ಕೆ ಆಗ್ತಿದೆ ಪ್ರೊಟೆಕ್ಷನ್ ಯಾಕಿಲ್ಲ ಏನು ಕೆಲಸ ಮಾಡೋಕ್ಕಾಗಲ್ವ ಇವ್ರಿಗೆ ರೈತರು ಪರದಾಡಬೇಕಾ ಈಶ್ವರ್ ಈಶ್ವರ ನೀವು ಒಳ್ಳೆ ಜನ ಮಾಡ್ತಿದ್ದೀರ ಪ್ರಯತ್ನ ಮಾಡ್ತಿದ್ದೀರ ಬಟ್ ಅಷ್ಟು ಇಷ್ಟು ನೀವು ಮಾಡೋದು ಸಾಕೋದು ಆಗೋದಿಲ್ಲ ಆ್ಯಕ್ಷನ್ ತಗೊಳ್ಳೇಬೇಕು ಇವತ್ತು ಏನು ಹೇಳಿದ್ದೀರಾ ಮೀಟಿಂಗ್ ಒಳಗೆ ಏನು ಆ್ಯಕ್ಷನ್ ತಗೋತೀವಿ ಅಂಬ್ಬಿಟ್ಟು ಓಕೆ ನಮ್ಗೆ ಗೊತ್ತು ಅಂಥ ಒಳ್ಳೆಯ ಜನ ಇಲ್ಲ ಈ ನಡುವೆ ಫಾರೆಸ್ಟ್ರಲ್ಲಿ ಕೆಲಸ ಮಾಡೋರು ಜೂನಿಯರ್ ಆಫೀಸರ್ಸು ತೊಂದರೆ ಇದೆ ಬಟ್ ನೀವು ಇವಾಗ ರೆಸ್ಪಾನ್ಸಿಬಿಲಿಟಿ ತಗೊಳ್ಳಿ ನಮ್ಮ ರೈತರಿಗೆ ಯಾವ ತೊಂದರೆನೂ ಆಗಬಾರ್ದು ನಮ್ಮ ವನ್ಯಜೀವಿ ಉಳಿಬೇಕು ನಮ್ಮ ಕಾರ್ಡ್ ಉಳಿಬೇಕು ಯಾರಾದರೂ ಈ ಥರ ಕಂತ್ರಿಗಳು ಕೆಲಸ ಮಾಡ್ತಿದ್ರೆ ಅವ್ರನ್ನೆಲ್ಲ ತೆಗ್ದಾಗ್ತಿ ಫಸ್ಟು ಈ ಮಾಫಿಯಾನ ಫಸ್ಟ್ ಅಲ್ಲಿಂದ ಎತ್ತಿ ಎಲ್ಲ ರೇಂಜ್ ಒಳ್ಗೂ ಒಂದೊಂದಷ್ಟು ಜನ ಇದ್ದಾರೆ ಅವ್ರವ್ರ ನಾಟಕ ಆಡ್ಕೊಂಡು ಕೂತಿದ್ದಾರೆ ನೀವು ಕಂಡು ಸುಮ್ಮನೆ ನೋಡ್ತಾ ಕೂತಿದ್ದೀರಿ ನಾವು ಹೇಳ್ತಾನೇ ಇದ್ದೀವಿ ಈ ಥರ ಆಗತ್ತೆ ಮುಂದಕ್ಕೆ ತೊಂದರೆ ಆಗತ್ತೆ ನಾವು ಎರಡು ಮೂರು ತಿಂಗಳಿಂದ ಬರ್ಕೊಂಡು ಬಂದಿದ್ದೀನಿ ನಾನು ನೀವೇನು ಆ್ಯಕ್ಷನ್ ತೊಗೊಳ್ಳೋದಿಗೆ ನಿಮಗೆ ಇವತ್ತು ರಿವಾರ್ಡ್ ಸಿಕ್ಕಿದೆ ರೈತರು ಆಗಿ ನಿಮಗೆ ಹೇಳಿದ್ದಾರೆ ಅವ್ರಿಗೆ ಯಾಕೆ ನೋವಾಗಿದೆ ಅಂದರೆ ನಿಮ್ಮ ಜನ ಕೆಲಸ ಮಾಡ್ತಿಲ್ಲ ನಿಮ್ಮ ಸ್ಟಾಫ್ ಕೆಲಸ ಮಾಡ್ತಿಲ್ಲ ಇನ್ನು ಮುಂದೆ ಆದರೂ ಆ್ಯಕ್ಷನ್ ತಗೊಳ್ಳಿ ಈ ಐ ಎಫ್ ಎಸ್ ನಮ್ಮ ಗೌರವ ಇದೆ ಬಟ್ ಇಂಥ ಐ ಎಫ್ ಎಸ್ ಆಫೀಸರು ನಾಟಕ ಆಡಿಕೊಂಡು ಇದು ಮಾಡ್ಕೊಂಡು ಕ್ರಿಕೆಟ್ ಆಡ್ಕೊಂಡು ಕೂತ್ಕೊಂಡು ಪ್ರೊಟೆಕ್ಷನ್ ಇಲ್ದೋರೆ ನಮ್ಮ ರೈತರಿಗೆ ತೊಂದರೆ ಆಗುತ್ತೆ ನಮ್ಮ ವನ್ಯಜೀವಿಗೆ ತೊಂದರೆ ಆಗುತ್ತೆ ನಮ್ಮ ಕಾರ್ಡಕ್ಕೆ ತೊಂದರೆ ಆಗುತ್ತೆ ದಯವಿಟ್ಟು ಏನಾರು ಆ್ಯಕ್ಷನ್ ತೊಗೊಳ್ಳಿ